ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರವಿಚಂದ್ರ SH ಅಂತ. ಮತ್ತೊಮ್ಮೆ ಗುರುಗಳಿಗೂ ಹಾಗೂ ಆತ್ಮ ಸಮೃದ್ಧಿ ಯೋಗದ ಹಿಂದಿನ ಹಾಗೂ ಮುಂದೆ ಬರುವ ಶಿಬಿರಾರ್ಥಿಗಳಿಗೆ ಮತ್ತೊಮ್ಮೆ ಮನಪೂರ್ವಕ ನಮಸ್ಕಾರಗಳು. ನಾನು ಕೂಡ ಆತ್ಮ ಸಮೃದ್ಧಿ ಯೋಗ ಶಿಬಿರಾರ್ಥಿ. ಈ ವಿಡಿಯೋ ಮಾಡ್ತಿರುವ ಕಾರಣ, ಇದೇ ತಿಂಗಳು ಫೆಬ್ರವರಿ 7ನೇ ತಾರೀಕಿಂದ ಹೊಸ ಆತ್ಮ ಸಮೃದ್ಧಿ ಯೋಗ ಬ್ಯಾಚ್ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ನನ್ನ ಮನವಿ ಏನಂದರೆ, subhodhini ಆಧ್ಯಾತ್ಮಿಕ ಪರಿಹಾರ ಕಮ್ಯುನಿಟಿ ವಾಟ್ಸಪ್ ಗ್ರೂಪ್ನಲ್ಲಿ ಸುಮಾರು ಒಂದು 400ರಿಂದ 450 ಜನ ಇದ್ದು, ಅದರಲ್ಲಿ ಕೆಲವರು ಮಾತ್ರನೇ ಪ್ರತಿಕ್ರಿಯಿಸ್ತಿದ್ದಾರೆ. ಹಾಗೂ ಅದರ ಜೊತೆಗೆ ಫೇಸ್ಬುಕ್, ಗುರುಗಳ ಫೇಸ್ಬುಕ್ಕಲ್ಲಿ ಸುಮಾರು 39,000 ಜನ ಫಾಲೋವರ್ಸ್ ಇದ್ದಾರೆ. ಅದ್ರ ಜೊತೆಗೆ ಸುಮಾರು ಪ್ರತಿದಿನ 100ರಿಂದ 200 ಜನ ಫೇಸ್ಬುಕ್ ಲೈವ್ನ ಕ್ಲಾಸಸ್ನ ಅಟೆಂಡ್ ಮಾಡ್ತಾಯಿದ್ದೀರಾ. ನಿಮ್ಮ ಕ್ವಶನ್ಗಳನ್ನ ಕೇಳಿ ಅದಕ್ಕೆ ಉತ್ತರಗಳನ್ನ ಪಡ್ಕೊತಾ ಇದ್ದೀರಾ. ನಿಮಗೆಲ್ಲ ಮತ್ತೊಮ್ಮೆ ನಮಸ್ಕಾರಗಳು. ಇದರ ಜೊತೆಗೆ ನೀವು ಗುರುಗಳು ಸಾಕಷ್ಟು ವಿಡಿಯೋಗಳನ್ನು ನೋಡಿದ್ದೀರಾ, ಕೇಳಿದ್ದೀರಾ, ತಿಳ್ಕೊಂಡಿದ್ದೀರಾ. ಗುರುಗಳ ಬಗ್ಗೆ ಸ್ವಲ್ಪನಾದರೂ ನಿಮ್ಗೆ ಗೊತ್ತಿರುತ್ತೆ. ಗುರುಗಳಿಗೆ ಕೇವಲ ವಿಡಿಯೋದಲ್ಲಿ ಕೇಳಿ ಅದರ ಕಮೆಂಟ್ಗಳಲ್ಲಿ ಟೈಟಲ್ ಕೊಡೋದರ ಮೂಲಕ, ಈಗ ಎಕ್ಸಾಂಪಲ್ ಏನೋ ಜ್ಞಾನ bramha ಗುರುಗಳು ನೀವು ತುಂಬ ತಿಳ್ಕೊಂಡಿದ್ದೀರಾ, ನಿಮ್ಮ ಮಾತುಗಳು ಹಿತ ಅನ್ನಿಸ್ತವೆ, ಈ ಥರ ವ್ಯಕ್ತಪಡಿಸುವುದರ ಜೊತೆಗೆ ಗುರುಗಳಿಗೆ ಅವರು ಹೇಳ್ಕೊಡುವ ಪಾಠಗಳನ್ನು ಅರ್ಥ ಮಾಡ್ಕೊಂಡು, ಅಂದರೆ ಈಗ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆಯಲ್ಲ ಆತ್ಮ ಸಮೃದ್ಧಿ, ಈಗ ಆ ಥರ ಪಾಠಗಳನ್ನ ಅರ್ಥ ಮಾಡ್ಕೊಂಡು ಅದನ್ನು ಅಳವಡಿಸ್ಕೊಂಡ್ರೆ ಅದು ಒಂಥರ ಅಭಿಮಾನ ವ್ಯಕ್ತ, ಅದು ನಿಜವಾದ ಅಭಿಮಾನ ವ್ಯಕ್ತಪಡಿಸಿದ ರೀತಿ. ಅದ್ರ ಜೊತೆಗೆ ಅದು ಶಿಷ್ಯರ ಕಾಣಿಕೆ ಅಂತ ನನ್ನ ಅಭಿಪ್ರಾಯ. ಆತ್ಮ ಸಮೃದ್ಧಿ ಯೋಗ ಅನ್ನೋದು ಅದೊಂದು ಜೀವನದ ಪಾಠ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಆತ್ಮ ಈ ಯೋಗ ಅಂದಿದ ತಕ್ಷಣ ಯಾವುದೋ ಪ್ರಾಣಾಯಾಮಕ್ಕೆ ಸಂಬಂಧಪಟ್ಟಂತೆ ಅಥವಾ ಯೋಗಾಸನಗಳಿಗೆ ಸಂಬಂಧಪಟ್ಟಂತೆ ಅಂತ ತಪ್ಪು ಕಲ್ಪನೆ ಇಕ್ಕೊಂಬೇಡಿ. ಯಾಕೆಂದರೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ಇದ್ದು ಅದರ ಜೊತೆಗೆ ಜೀವನದಕ್ಕೆ ಪಾಠಕ್ಕೆ ಇದು ತುಂಬ ಉಪಯೋಗ ಬರುತ್ತೆ. ಕೇವಲ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಜೀವನದಲ್ಲಿ ಕೆಲವೊಂದು ಕೇಳಲೇಬೇಕಾದ, ತಿಳ್ಕೊಳ್ಳಲೇಬೇಕಾದ ಜೀವನ ವಿಚಾರಗಳು, ವಿಷಯಗಳಿದ್ದಾವೆ. ಅಂಥ ವಿಷಯಗಳು ಈ ಆತ್ಮ ಸಮೃದ್ಧಿ ಯೋಗ ಕ್ಲಾಸಸ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ. ಉದಾಹರಣೆ ಹೇಳ್ಬೇಕಂದ್ರೆ ಕರ್ಮ ಸಿದ್ಧಾಂತ, ಈ ಟಾಪಿಕ್ನ ನೀವು ಯಾವುದೇ ಬುಕ್ಕಲ್ಲಿ ಓದಿದ್ರೂ ಅದು ಅಷ್ಟು ಸ್ಪಷ್ಟವಾಗಿ ನಿಮಗೆ ಗೊತ್ತಾಗಲ್ಲ. ಅದ್ರ ಜೊತೆಗೆ ನೀವು ಸ್ವಲ್ಪ ಅದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅದ್ರ ಜೊತೆಗೆ ಇನ್ನೂ ಹೇಳ್ಬೇಕಂದ್ರೆ ಆರ್ಥಿಕವಾಗಿ, ಕೌಟುಂಬಿಕವಾಗಿ, ವೈಯಕ್ತಿಕವಾಗಿ ಅಥವಾ ಅದ್ರ ಜೊತೆಗೆ ಸಾಮಾಜಿಕವಾಗಿ ಹೇಗೆ, ಯಾವ ರೀತಿಯಾಗಿ ಅಂದರೆ ಈ ಆತ್ಮ ಸಮೃದ್ಧಿ ಯೋಗದಲ್ಲಿ ಮನುಷ್ಯ ಏನು ಮಾಡಬೇಕು, ಏನು ಮಾಡಬಾರ್ದು, ಹೇಗೆ ಮಾಡಬೇಕು, ಇದನ್ನು ಸಂಪೂರ್ಣವಾಗಿ ಬಿಡಿ ಬಿಡಿಯಾಗಿ ಪ್ರತಿಯೊಂದು ಉದಾಹರಣೆ ಮೂಲಕ ಹೇಳ್ಕೊಡುತ್ತೆ. ನಾನೀಗ ಹೇಳಿದ್ದು ಜಸ್ಟ್ ಟಾಪಿಕ್ಗಳ ಹೆಸರು, ಕರ್ಮ ಸಿದ್ಧಾಂತ, ಆರ್ಥಿಕವಾಗಿ ಹೆಂಗಿರಬೇಕು, ಕೌಟುಂಬಿಕವಾಗಿ, ವೈಯಕ್ತಿಕವಾಗಿ, ಈ ಥರ 21 ಅಧ್ಯಯನಗಳನ್ನು ಗುರುಗಳು ಹೇಳ್ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಈ ವಿಡಿಯೋ ಮಾಡುತ್ತಿರುವ ಮೂಲ ಉದ್ದೇಶ ಏನಂದರೆ, ನನಗೆ ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತಾರೆ. ಅದೇ ರೀತಿಯಾಗಿ ನಿಮಗೆ ಗುರುಗಳು ಸಿಕ್ಕಿದ್ದಾರೆ. ಸುಮಾರು ಒಂದು ವಾಟ್ಸಪ್ ಗ್ರೂಪ್ ಮತ್ತು ಫೇಸ್ಬುಕ್ ಲೈವಲ್ಲಿ ಬರೋರಿಗೆ ಕೇಳ್ಕೊತಾ ಇದ್ದೀನಿ, ನಿಮ್ಮನ್ನು ವಿನಂತಿಸ್ಕೊಳ್ತಾ ಇದ್ದೀನಿ. ಏನಂದರೆ, ಯಾವುದೋ ಒಂದು ನೀವು ಯಾವುದೇ ಒಬ್ಬ ಯಶಸ್ವಿಯಾದ ವ್ಯಕ್ತಿಗಳನ್ನ ಇಂಟರ್ವ್ಯೂ ಮಾಡಿ ಕೇಳಿ ನೋಡಿದ್ರೆ ಅವರು ಹೇಳ್ತಾರೆ, ಒಂದು ವಾಕ್ಯ, ಯಾವುದೋ ಒಂದು ವಾಕ್ಯ ಅಲ್ಲಿ ಓದಿದೆ, ಅಥವಾ ಯಾವುದೋ ಒಂದು ಘಟನೆ, ಅಥವಾ ಯಾವುದೋ ಒಂದು ಮನಸ್ಥಿತಿ, ಅಥವಾ ಈ ಥರ ಪರಿಸ್ಥಿತಿ, ಈ ಥರ ವಿಚಾರ ವಿಷಯಗಳು ಅವರ ಜೀವನವನ್ನು ಬದಲಾಯಿಸಿರೋದು ಅಥವಾ ರೂಪಾಂತರಣೆ ಮಾಡಿರೋದು ನಮಗೆ ಸಿಗುತ್ತೆ. ಅದೇ ರೀತಿಯಾಗಿ ಜೀವನವನ್ನು ಬದಲಾಯಿಸ್ಕೊಳೋಕ್ಕೆ ಬೇಕಾಗುವಂತಹ ಸಾಕಷ್ಟು ವಿಷಯಗಳು ಈ ಆತ್ಮ ಸಮೃದ್ಧಿ ಯೋಗ ಆನ್ಲೈನ್ ಕ್ಲಾಸಲ್ಲಿ ನಿಮಗೆ ಸಿಗುತ್ತೆ. ಸುಮಾರು 21 ಟಾಪಿಕ್ಗಳಿದ್ದಾವೆ. ನೀವು ಡಿಸ್ಕ್ರಿಪ್ಷನ್ ಗುರುಗಳು ವಿಡಿಯೋಗಳನ್ನ ನೋಡಿದ್ರೆ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ನಿಮಗೆಲ್ಲ ಫೀಸ್ ಬಗ್ಗೆ ಹೇಳಲೇಬೇಕು. ಏನಂದರೆ ಪ್ರತಿಯೊಂದಕ್ಕೂ ಅದರದೇ ಆದ ಬೆಲೆ ಇರುತ್ತೆ. ಎಲ್ಲವನ್ನು ಫ್ರೀಯಾಗಿ ಕೊಟ್ಟರೆ ಅದಕ್ಕೆ ಅದರದೇ ಆದ ಮಹತ್ವ ಇರಲ್ಲ, ಅದಕ್ಕೆ ಮಹತ್ವ ಕಳ್ಕೊಂಬಿಡುತ್ತೆ, ಅದು ಸಾಕಷ್ಟು ದಿವಸ ಬರಲ್ಲ, ಉಪಯೋಗಕ್ಕೆ ಬರಲ್ಲ. ಸೊ ಅದೇ ರೀತಿಯಾಗಿ ಆತ್ಮ ಸಮೃದ್ಧಿ ಯೋಗ ಕ್ಲಾಸ್ ಅಟೆಂಡ್ ಮಾಡಿ ಅದು ಆ ವಿಚಾರ ವಿಷಯಗಳು ನಿಮ್ಗೆ ಇಷ್ಟ ಆಗಿಲ್ಲ ಅಥವಾ ತೃಪ್ತಿ ಪಡಿಸಿಲ್ಲ ಅಂದರೆ ಗುರುಗಳೇ ಹೇಳಿದಾಗೆ ಫೀಸ್ನ ಮನಪೂರ್ವಕವಾಗಿ ವಾಪಸ್ ಕೊಡ್ತಾರೆ. ಗುರುಗಳು ಅಂದರೆ ಕೆಲವೊಬ್ರಿಗೆ ಗೊತ್ತು, ಗುರುಗಳು ಯಾವತ್ತೂ ಪ್ರಸಾದ ಕೊಟ್ಟಂಗೆ ಸ್ವಲ್ಪ ಸ್ವಲ್ಪ ಕೊಟ್ಟು ಅಭ್ಯಾಸ ಇಲ್ಲ. ಅವ್ರು ಯಾವತ್ತೂ ಹೊಟ್ಟೆ ತುಂಬ ಊಟ ಹಾಕಿ ಅಂದರೆ ಜ್ಞಾನ ಹಂಚಿ ಅವರಿಗೆ ಸಾಕಾಗುವಷ್ಟು ಕೊಟ್ಟೆ ಅವರು ಮನಸ್ತೃಪ್ತಿಯಿಂದ ಕೊಟ್ಟಿದ್ದ ಹಣ ಮಾತ್ರನೇ ಸ್ವೀಕರಿಸ್ತಾರೆ, ಇಲ್ಲಾಂದರೆ ಸ್ವೀಕರಿಸ್ತಲ್ಲ. ನೀವು ಯಾವುದೇ ಯೂಟ್ಯೂಬ್ ಚಾನಲ್ ಅಥವಾ ಯಾವುದೇ ಆಧ್ಯಾತ್ಮಿಕ ಪರಿಹಾರ ಕೇಂದ್ರಗಳಲ್ಲಿ ನೋಡಿ, ಯಾರು ಕೂಡ ನಿಮ್ಗೆ ಇಷ್ಟವಾಗಿಲ್ಲ ಅಂದರೆ ಫೀಸ್ ವಾಪಸ್ ಕೊಡ್ತೀನಿ ಅಂತ ನಾನಂತೂ ನೋಡಿಲ್ಲ. ಸೊ ನಿಮ್ಮಲ್ಲಿ ಮನವಿ ಮಾಡ್ಕೊತ ಇದ್ದೀನಿ, ನಮ್ಮ ಗುರುಗಳೇ ಇರಬೇಕು, ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಫೀಸು ವಾಪಸ್ ಕೊಡ್ತೀನಿ. ಅಟ್ಲೀಸ್ಟು ನೀವು ತಿಳ್ಕೊಬೇಕಾಗಿರೋ ಅಂಥ ಒಂದು ಸಾಕಷ್ಟು ವಿಷಯಗಳು ಇದರಲ್ಲಿದ್ದಾವೆ. ಇನ್ನು ಇದಕ್ಕೂ ಉದಾಹರಣೆ ಹೇಳ್ಬೇಕಂದ್ರೆ, ಈಗಿನ ಕಾಲದಲ್ಲಿ LKGಯಿಂದ UKG ಮಕ್ಕಳಿಗೇ ಶಾಲೆ ಕಳ್ಸೋಕ್ಕೋಸ್ಕರ ಸುಮಾರು 1 ರಿಂದ 2 ಲಕ್ಷ ಖರ್ಚು ಮಾಡ್ತಾರೆ. ಅವರು ಬಡವರೇ ಆಗಿರಲಿ, ಶ್ರೀಮಂತರೇ ಆಗಿರಲಿ, ಮಧ್ಯಮ ವರ್ಗದೇ ಇರಲಿ, ಸುಮಾರು ಡಿಗ್ರಿವರೆಗೂ ಒಂದು 10 ರಿಂದ 15 ಲಕ್ಷ ಖರ್ಚು ಮಾಡ್ತಾರೆ. ಎಲ್ರಿಗೂ ಕೆಲಸ ಸಿಗ್ತೈತೆ, ಎಲ್ರಿಗೂ ಗೌರ್ಮೆಂಟು, ಎಲ್ಲರೂ IPS, IAS, doctor, engineering ಆಗಲ್ಲ. ಆದರೂ ಎಲ್ಲರೂ ಪ್ರಯತ್ನ ಪಡ್ತಾರೆ. ಅವರು ಕಲ್ತಂಥ social science, history, political science ಮತ್ತು ಮ್ಯಾಥ್ಸು ಇವೆಲ್ಲ ದೈನಂದಿನ ಜೀವನದಲ್ಲಿ ಸಾಕಷ್ಟು ಬರಲ್ಲ. ನೀವು ಶಾಲೆಗೆ ಕಳಿಸ್ತಾ ಇರೋದ್ರ ಬಗ್ಗೆ ತಪ್ಪು ಅಂತ ಹೇಳ್ತಿಲ್ಲ. ಕಳಿಸೋದ್ರ ಜೊತೆಗೆ ನೀವು ಜೀವನದಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಬೇಕಾದಂತಹ, ನಾವು ತಿಳ್ಕೊಬೇಕಾದಂತಹ ಸಾಕಷ್ಟು ವಿಷಯಗಳಿದ್ದಾವೆ. 10 ರಿಂದ 15 ಲಕ್ಷ ಖರ್ಚು ಮಾಡಿ ಏನೂ ಉಪಯೋಗಕ್ಕೇ ಬರಲ್ಲ ನನ್ನ ಲೆಕ್ಕದಲ್ಲಿ. ಯಾಕೆಂದರೆ ನಾನು MBBS student, ನನ್ಗೆ ಅನ್ಸಿದ್ದು ಹೇಳ್ತಾ ಇದ್ದೀನಿ. ಸುಮಾರು 10 ರಿಂದ 15 ಲಕ್ಷ ಖರ್ಚು ಮಾಡ್ತೀವಿ ಫುಲ್ಲು ಒಂದು ಎಜುಕೇಷನ್ ಡಿಗ್ರಿವರೆಗೂ.
3,000 ರೂಪಾಯಿ ಖರ್ಚು ಮಾಡಿ ಜೀವನದ ಪಾಠ ಕಲಿಯಲ್ಲ, ತಿಳ್ಕೊಳಲ್ಲ ಅಂದರೆ ನಮಗೆ ಸಮಸ್ಯೆಗಳು, ತೊಂದರೆಗಳು, ಪರಿಹಾರಗಳು ಯಾವ ರೀತಿ ಸಾಲ್ವ್ ಆಗ್ತವೆ? ಇವೆಲ್ಲ ಆಗಲ್ಲ. ಸೊ ಜೀವನದಲ್ಲಿ ಏನೋ 3,000 ರೂಪಾಯಿ ಖರ್ಚು ಮಾಡಿ ಒಂದು ಕಲ್ತ್ಕೊಳ್ಳಿ, ನಿಮಗೆ ತುಂಬ ಉಪಯೋಗ ಆಗುತ್ತೆ. ಹಿರಿಯರು ಹೇಳ್ದಂಗೆ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತಾರೆ. ಈಗಿನ ಪ್ರಸ್ತುತ ಯಾಂತ್ರಿಕ ಜೀವನದಲ್ಲಿ ಯಾರಿಗೂ ಬುಕ್ಕು ಓದೋವಷ್ಟು ಪೇಷನ್ಸ್ ಇಲ್ಲ, ಓದಿ ಅರ್ಥ ಮಾಡ್ಕೊಳೋದು, ಅಳವಡಿಸ್ಕೊಳಕ್ಕಾಗಲ್ಲ. ಸೊ ಗುರುಗಳು ಸಾಕಷ್ಟು ಅವರ 20 ವರ್ಷದ ಅನುಭವದ, ದಿವ್ಯಾನುಭವದ ಸಾರ ಇದು. ಸುಮಾರು 2700 ಬುಕ್ಗಳನ್ನು ಓದಿದ್ದಾರೆ. ಸಾಕಷ್ಟು ಪರಿಹಾರ ಕೊಟ್ಟಿರೋದರ ಅನುಭವಗಳ ಎಲ್ಲವನ್ನು ಕ್ರೋಢೀಕರಿಸಿ ಈ ಆತ್ಮ ಸಮೃದ್ಧಿ ಯೋಗ ಆನ್ಲೈನ್ ಕ್ಲಾಸ್ ಮಾಡ್ತಿದ್ದಾರೆ. ದಯವಿಟ್ಟು ನೀವೆಲ್ಲ ಇದನ್ನು ಕೇಳಿ ತಿಳ್ಕೊಂಡು ಅಥವಾ ಈ ಕ್ಲಾಸ್ಗೆ ಅಟೆಂಡ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ, ಮನಸ್ಸು ಮಾಡಿ ಒಂದು ಹೆಜ್ಜೆ ಮುಂದೆ ಬನ್ನಿ. ಇಲ್ಲಿಂದನೇ ನಿಮ್ಮ ಅಭಿವೃದ್ಧಿ ಸಮೃದ್ಧಿ ಪ್ರಾರಂಭ ಆಗುತ್ತೆ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ, ಕೇಳ್ಕೊತಾ ಇದ್ದೀನಿ. ಶ್ರೀ ಗುರುಭ್ಯೋ ನಮಃ.